ಎಲ್ಲರಿಗೂ ನಮಸ್ಕಾರ, VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆಯೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಈ ವಾರದಲ್ಲಿ ಕಿಚ್ಚ ಸುದೀಪ್ ರವರು ಶೋಭಾ ಶೆಟ್ಟಿಯನ್ನು ಮೂರನೆಯದಾಗಿ ಸೇವ್ ಮಾಡ್ತಾರೆ ಅಂತ ಹೇಳ್ಬೋದು. ಶೋಭಾ ಶೆಟ್ಟಿಯವರು ಸೇವ್ ಆದ ಮೇಲೂ ಸಹ ಖುಷಿ ಪಡ್ತಾರೆ ಅಂತ ಹೇಳ್ಬೋದು. ಆದರೆ ಸ್ವಲ್ಪ ಹೊತ್ತಿನ ನಂತರ ಶೋಭಾ ಶೆಟ್ಟಿಯವರು, ಇಲ್ಲ, ನಮ್ಮ ಮನೆಗೆ ಹೊರಗೆ ಹೋಗ್ತೇನೆ, ನನ್ನ ಕೈಲಿ ಆಡೋಕ್ಕಾಗ್ತಿಲ್ಲ ಅನ್ನಿಸ್ತಿದೆ, ಒಂದು ರೀಚ್ ಆಗೋಕ್ಕಾಗಲ್ಲ ಅನ್ನಿಸ್ತಿದೆ, ನಂದು ಹೆಲ್ತ್ ಇಶ್ಯೂ ಇದೆ ಅಂತ ಒಂದು ರೀಸನನ್ನು ಕೊಟ್ಟು ನಾನೇ ಮನೆಯಿಂದ ಹೊರ ಹೋಗ್ತಾನೆ ಅಂತ ಹೇಳ್ತಾರೆ. ಉಳಿದುಕೊಳ್ಳೋಕೆ ಬಿಗ್ ಬಾಸಿನ ಸ್ಪರ್ಧಿಗಳು ಕಷ್ಟಪಡ್ತಾರೆ ಅಂತ ಹೇಳ್ಬೋದು. ಆದರೆ ಶೋಭಾ ಶೆಟ್ಟಿಯವರು ಈಸಿಯಾಗಿ ಹೋಗಲು ಅವರಿಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಮನೆಯಿಂದ ಹೊರ ಹೋಗುತ್ತೇನೆ ಅಂತ ಒಂದು ರೀಸನನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಈ ಮಾತಿಗೆ ಕಿಚ್ಚ ಸುದೀಪ್ ಸರ್ ಅವರು, ನೀವು ಜನಗಳು ಕೊಟ್ಟಿರುವ ವೋಟ್ಗಾದ್ರೂ ಒಂದು ಬೆಲೆಯನ್ನು ಕೊಡಬೇಕು ಅಂತ ಒಂದು ಮಾತನ್ನ ಹೇಳ್ತಾರೆ ಅಂತ ಹೇಳ್ಬೋದು. ಸರಿ, ನೀನು ಮನೆಗೆ ಹೋಗ್ಬೇಕಾ? ಸರಿ, ಮೈನ್ ಡೋರ್ ಓಪನ್ ಆಗಿದೆ ಅಂತ ಕಿಚ್ಚ ಸುದೀಪ್ ಸರ್ ಹೇಳ್ತಾರೆ ಅಂತ ಹೇಳ್ಬೋದು. ಸರ್, ಈಗ ನಾನು ನಿಮ್ಮ ನಿಮ್ಮ ಮುಂದೆ ಬಂದ್ಬಿಟ್ಟು ಹೇಗೆ ನಿಮ್ಮನ್ನ ಫೇಸ್ ಮಾಡಲಿ ಅಂತ ಹತ್ಕೊಂಡು ಕೂತ್ಕೊಬಿಡ್ತಾರೆ ಶೋಭಾ ಶೆಟ್ಟಿಯವರು. ಇವರಿಗೆ ಹೆಲ್ತ್ ಇಶ್ಯೂ ಏನು ಪ್ರಾಬ್ಲಮ್ ಇದೆ ಅಂತ ಗೊತ್ತಿಲ್ಲ. ಆದರೆ ಇವರ ಬದಲು ಬೇರೆಯವ್ರು ಯಾರಾದರೂ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಕಾಮನ್ ಮ್ಯಾನನ್ನು ಹಾಕಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಇವರು ಮನೆ ಒಳಗಡೆ ಬಂದು ಬೆಂಕಿ ಹಚ್ತಾರೆ ಅಂದ್ಕೊಂಡ್ರೆ ಏನು ಇಲ್ಲ ಅಂತ ಅನಿಸ್ತಿದೆ. ಇವರ ಈ ರೀತಿಯನ್ನು ನೋಡಿ ಬಿಗ್ ಬಾಸ್ನವರು ಮನೆಯಿಂದ ಕಳಿಸ್ತಾರೆ ಇಲ್ಲ ಮನವೊಲಿಸ್ತಾರೆ ಅಂತ ನೋಡಬೇಕಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ.